Hi, welcome back to YouTube channel Mahakali Kairuchiಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇವತ್ತಿನ ರೆಸಿಪಿ ಬಂದು ಮ್ಯಾಂಗೋ ಹಲ್ಲು, ಮ್ಯಾಂಗೋ ಕೇಸರಿ ಬಾತ್. ತುಂಬ ಚೆನ್ನಾಗಿದೆ ಇದು ಕೇಸರಿ ಬಾತು. ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ನೋಡಿ, ಮಾವಿನ ಹಣ್ಣು ಕಟ್ ಮಾಡಿ ಮಿಕ್ಸಿಗೆ ಹಾಕಿದ್ದೇನೆ ಫ್ರೆಂಡ್ಸ. ಹಣ್ಣಾಗಿರೋಂಥ, ಟೇಸ್ಟ್ ಆಗಿರೋಂಥ ಮಾವಿನ ಹಣ್ಣನ್ನು ತೊಗೊಳ್ಳಿ, ಚೆನ್ನಾಗಿರುತ್ತೆ. ಬರೀ ಮಾವಿನ ಹಣ್ಣು ತೊಗೊಳ್ಳಿ, ಇದನ್ನು ಮಾಡಿ ಅಂತ ಹೇಳ್ತಾ ಇದ್ದೀನಿ. ಏನು ಮಾಡ್ತಾ ಇದ್ದೀನಿ ನಾನು ಹೇಳ್ತಾ ಇಲ್ಲಲ್ಲ ಫ್ರೆಂಡ್ಸ. ನೋಡಿ, ಈಗ ಮಾವಿನ ಹಣ್ಣಿನ ಕೇಸರಿ ಬಾತ್ ಮಾಡ್ತಾ ಇದ್ದೀನಿ. ಈಗ ಇದನ್ನು ನೈಸಾಗಿ ನಾನು ಇಲ್ಲಿ ರುಬ್ತೇನೆ ಮಿಕ್ಸಿ ಜಾರಲ್ಲಿ. ನೋಡಿ, ಇಷ್ಟು ನೈಸಾಗಿ ನಾನಿಲ್ಲಿ ರುಬ್ಬಿದ್ದೀನಿ, ಎಲ್ಲ ಕಾಣಿಸ್ತಿರ್ಬೋದು ನೋಡಿ ನಿಮಗೆ. ಇದನ್ನು ಇಲ್ಲಿ ಸೈಡಿಗೆ ಇಟ್ಬಿಡ್ತೇನೆ ಫ್ರೆಂಡ್ಸ. ಈಗ ಇಲ್ಲಿ ಬೇರೆದು ಮಾಡ್ತೀನಿ ನೋಡಿ. ನೋಡಿ, ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಇಲ್ಲಿ ತುಪ್ಪ ಕೂಡ ಹಾಕೋತೀನಿ ನೋಡಿ. ತುಪ್ಪ ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಇಲ್ಲಿ ನೋಡಿಕೊಂಡು ಹಾಕ್ಕೋಬೋದು. ಇಲ್ಲಿ 2 ಟೇಬಲ್ ಸ್ಪೂನ್ ಅಷ್ಟು ನಾನು ತುಪ್ಪ ಕೂಡ ಹಾಕಿದ್ದೀನಿ. ಮತ್ತು ನೋಡಿ, ಅದು ತುಪ್ಪ ಕಾದಿದೆ. ಈಗ ಇದಕ್ಕೆ ಒಂದು ಬೌಲ್ನಷ್ಟು ಇಲ್ಲಿ ಬಾಂಬೆ ರವೆ ಹಾಕೋದಿನಿ. ಬಾಂಬೆ ರವೆ ಇಲ್ಲ ಅನ್ನೋರು ನೀವು ಚಿರೋಟಿ ರವೆ ಕೂಡ ಬಳಸ್ಬೋದು. ನೋಡಿ, ಈಗ ತುಪ್ಪದಲ್ಲಿ ನಾನು ಇದನ್ನು ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಇದು ಸ್ಮೆಲ್ ಬರಬೇಕು ಅಷ್ಟು ತುಪ್ಪದ್ದು, ಆವಾಗ ಚೆನ್ನಾಗಿ ಆಗುತ್ತೆ. ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗುತ್ತೆ. ನೋಡಿ, ಇದೇ ಥರ ನಾನು ಇದನ್ನು ಚೆನ್ನಾಗಿ ಹುರ್ಕೊಂಡ್ಬಿಡ್ತೀನಿ. ನೋಡಿ, ಈಗ 3ರಿಂದ 4 ನಿಮಿಷ ಫ್ರೈ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಪರಿಮಳ ಬರ್ತಾ ಇದೆ. ಈಗ ನೋಡಿ, ಇದಕ್ಕೆ ನಾನು ಸಣ್ಣ ಬೌಲಿಂದ ತೊಗೊಂಡಿದ್ನೆಲ್ಲ, ಈಗ 1.25 ಕಪ್ನಷ್ಟು ನಾನಿಲ್ಲಿ ಸಕ್ಕರೆ ಕೂಡ ತಗೋತಾ ಇದ್ದೀನಿ. ನೋಡಿ, ಇದರೊಟ್ಟಿಗೆ ಈಗ ಮಿಕ್ಸ್ ಮಾಡ್ತಾ ಹೋಗ್ತೀನಿ. ಸ್ಲೋ ಉರಿ ಇಟ್ಕೊಳ್ಳಿ. ನಿಮಗೆ ಇದಕ್ಕೆ ಬೇಕಂದರೆ ಫುಡ್ ಕಲರ್ ಕೂಡ ನೀವು ಇಲ್ಲಿ ಆ್ಯಡ್ ಮಾಡ್ಕೋಬೋದು ಈಗಲೇ, ಚೆನ್ನಾಗಿರುತ್ತೆ. ಸ್ವಲ್ಪ ಕಲರನ್ನು ನಾನಿಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಒಂದು ಚಿಟಿಕೆಯಷ್ಟು ಇಲ್ಲಿ ನಾನು ರೆಡ್ ಕಲರನ್ನು ಮಿಕ್ಸ್ ಮಾಡಿದ್ದೀನಿ. ನಿಮಗೆ ಇಷ್ಟ ಅಲ್ಲ ಅಂದರೆ ಬಿಟ್ಬಿಡಿ, ಕೇಸರಿ ಹಾಕ್ಕೊಳ್ಳಿ. ನಿಮಗೆ ಫುಡ್ ಕಲರು ಇಷ್ಟ ಇಲ್ಲ ಅನ್ನೋರು ಕೇಸರಿ ಹಾಕ್ಕೊಳ್ಳಿ. ನನ್ನ ಹತ್ರ ಕೇಸರಿ ಖಾಲಿಗಿತ್ತು, ಅದಕ್ಕಾಗಿ ನಾನು ಈ ಕಲರನ್ನು ಆ್ಯಡ್ ಮಾಡಿದ್ದೇನೆ ಫ್ರೆಂಡ್ಸ್ ಇಲ್ಲಿ. ಈಗ ನೋಡಿ, ಎಲ್ಲವನ್ನು ಹೊಂದ್ಕೊಂಡಿದೆ ಸ್ಲೋ ಉರಿಯಲ್ಲಿ. ನೋಡಿ, ಇಲ್ಲಿ ನೀರು ಸಹ ಕುದೀತಾ ಇದೆ. ಈಗ ಅದಕ್ಕೆ ಹಾಕಲಿಕ್ಕೆ ನಾವು ಎಷ್ಟನ್ನು ಇಲ್ಲಿ ತಗೊಂಡಿದ್ದೀವಲ್ಲ ಅದರಷ್ಟು ನೀರು ಹಾಕಬೇಕಾಗುತ್ತೆ ಇಲ್ಲಿ. ನೋಡಿ, ಇಲ್ಲಿ ನಾನು 2 ಬೌಲು ನೀರನ್ನು, ಕುದಿ ನೀರನ್ನೇ ಹಾಕ್ತಾ ಇದ್ದೀನಿ ನೋಡಿ. 2 ಬೌಲ್ ನೀರು ಸರಿ ಆಗುತ್ತೆ ನಮಗೆ.
ನೋಡಿ, ಇಲ್ಲಿ 2 ಬೌಲ್ ನೀರನ್ನು ನಾನು ಹಾಕಿ ಈಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ಇದನ್ನು ಒಂದ್ಸತಿ ಚೆನ್ನಾಗಿ. ನೋಡಿ, 1 ಬೌಲು ಬಾಂಬೆ ರವೆಗೆ 2 ಬೌಲ್ ನೀರು ಸರಿಯಾಗತ್ತೆ. ಇದು ಈಗ ಚೆನ್ನಾಗಿ ಕುದೀಲಿ. ನೋಡಿ, ಇದು ಎಷ್ಟು ಚೆನ್ನಾಗಿ ಕಲರು ಸಹ ಬಂತಲ್ಲ. ಇದು ಈಗ ಚೆನ್ನಾಗಿ ಕುದಿಬೇಕು ನಮಗೆ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಈಗ ಕುದ್ದು ಇಷ್ಟು ಗಟ್ಟಿಯಾಗಿದೆ. ಈ ಟೈಮಲ್ಲಿ ನಾವು ಇದಕ್ಕೆ ಏನು ಮಾಡಬೇಕಪ್ಪ ಅಂತಂದರೆ, ರುಬ್ಬಿಟ್ಟಿರುವಂಥ ಮಾವಿನ ಹಣ್ಣನ್ನು ನಾನು ಇದಕ್ಕೆ ಎಲ್ಲ ಸೇರಿಸ್ಕೊತೀನಿ. ನೋಡಿ, ಇಲ್ಲಿ ಚೆನ್ನಾಗಿರುವಂಥದ್ದು ಮತ್ತು ಒಳ್ಳೆ ಸ್ವೀಟ್ ಇರುವಂಥದ್ದು 2 ಮಾವಿನ ಹಣ್ಣನ್ನು ನಾನು ಇಲ್ಲಿ ತೊಗೊಂಡಿದ್ದೇನೆ. ನೋಡಿ, ಇದನ್ನೀಗ ಚೆನ್ನಾಗಿ ನಾನು ಎಲ್ಲದಕ್ಕೂ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ಹೊಂದಿಕೊಳ್ಳೋ ರೀತಿ. ನೋಡಿ, ಇದು ಎಷ್ಟು ಚೆನ್ನಾಗಿ ಕುದೀತಲ್ಲ. ಈಗ ಇದಕ್ಕೆ ನಾನೀಗ ಎಲ್ಲ ಮಾವಿನ ಹಣ್ಣು, ಸಕ್ಕರೆ, ರವೆ ಎಲ್ಲ ಹಾಕಿದ್ದೀವಿ. ಈಗ ಇದಕ್ಕೆ ಏನು ಹಾಕ್ತೀನಪ್ಪ ಅಂದರೆ, ನಾನು ಕಾಯಿಸಿ ಆರಿಸಿಟ್ಟಿರುವಂಥ ಒಂದು ಅರ್ಧ ಕಪ್ಪು ಹಾಲನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಅರ್ಧ ಕಪ್ ಹಾಲನ್ನು ಕೂಡ ಸೇರಿಸ್ತಾ ಇದ್ದೀನಿ ಇದಕ್ಕೆ. ಈಗ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಎಲ್ಲದರೊಟ್ಟಿಗೂ ಬೆರಿಬೇಕಿದು ಕೂಡ. ನೋಡಿ, ಹಾಲು ಎಲ್ಲ ಮಿಕ್ಸ್ ಆಯ್ತು. ನೋಡಿ, ಇದರೊಟ್ಟಿಗೆ ಹಾಲು, ಮಾವಿನ ಹಣ್ಣು ಎಲ್ಲ ಮಿಕ್ಸ್ ಆಗಿದೆ. ಈಗ ಸ್ವಲ್ಪ ಇದನ್ನು ಒಂದೆರಡು ನಿಮಿಷ ಕುದಿಸ್ಕೊಳ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆಯಲ್ಲ ಫ್ರೆಂಡ್ಸ್. ಆ ಕಡೆ ಕೇಸರಿ ಬಾತು ಕುದೀತಾ ಇದೆ. ಇಲ್ಲಿ ಒಂದು ಗ್ಯಾಸ್ ಮೇಲೆ ನಾನು ತವಾ ಇಟ್ಕೊಂಡಿದ್ದೀನಿ. ನೋಡಿ, ಚಿಕ್ಕದು ಬಾಣಲೆ ಇಟ್ಟಿದ್ದೀನಿ, ಸಾರಿ ತವಾ ಅಲ್ಲ, ಬಾಣಲೆ ಇಟ್ಟಿದ್ದೀನಿ. ಇದಕ್ಕೆ ನಾನಿಲ್ಲಿ 2 ಟೇಬಲ್ ಸ್ಪೂನ್ನಷ್ಟು ತುಪ್ಪ ಕೂಡ ಹಾಕ್ತಾ ಇದ್ದೀನಿ. ಅದು ತುಪ್ಪ ಕಾದಿದೆ, ಅದಕ್ಕೆ ಗೋಡಂಬಿ ಹಾಕ್ತಾ ಇದ್ದೀನಿ. ನಾನು ಸಣ್ಣದಾಗಿ ಕಟ್ ಮಾಡಿಟ್ಟಿರುವಂಥ ಗೋಡಂಬಿ ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಚೆನ್ನಾಗಿರುತ್ತೆ ಅವಾಗ. ನೋಡಿ, ಇಲ್ಲಿ ಕಲರು. ಈಗ ಇದಕ್ಕೆ ನಾನು ಗೋಡಂಬಿ ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಇದರೊಳಗಡೆನೆ ನೋಡಿ ಗೋಡಂಬಿ, ಇದನ್ನು ಸಹ ಇದರಲ್ಲೇ ಹುರ್ಕೋಬೇಕಾಗತ್ತೆ ಚೆನ್ನಾಗಿ. ನೋಡಿ, ಗೋಡ ಎಲ್ಲ ಬಾದಾಮಿ ಇವು ಫ್ರೈ ಆಯಿತು. ಈಗ ಫ್ರೆಂಡ್ಸ್, ಗ್ಯಾಸನ್ನು ಕೂಡ ನಾನಿಲ್ಲಿ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಈಗ ನೋಡಿ ಎಷ್ಟು ದಪ್ಪದು. ಈಗ ನಾನಿಲ್ಲಿ ಕೇಸರಿ ಬಾತಿಗೆ, ಮಾವಿನ ಹಣ್ಣು ಕೇಸರಿ ಬಾತಿಗೆ ಇದನ್ನು ಸೇರಿಸ್ಕೊತೇನೆ. ನೋಡಿ, ಇಲ್ಲಿ ಕೇಸರಿ ಬಾತಿ ಕೂಡ ಇದನ್ನು ನಾನಿಲ್ಲಿ ಸೇರಿಸ್ಕೊಂಡ್ಬಿಡ್ತೇನೆ. ಎಲ್ಲವನ್ನು ಇದರೊಟ್ಟಿಗೆ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ಚೆನ್ನಾಗಿ.
ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕೇಸರಿ ಬಾತ್, ಮ್ಯಾಂಗೋ ಕೇಸರಿ ಬಾತು ರೆಡಿ ಆಯಿತು ಫ್ರೆಂಡ್ಸ. ಈಗ ಲಾಸ್ಟಲ್ಲಿ ಇದಕ್ಕೆ ಏನು ಹಾಕಬೇಕಪ್ಪ ಅಂತಂದರೆ, ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಇಲ್ಲಿ ನಾನು ಇದಕ್ಕೆ ಇದನ್ನು ಹಾಕೋತಾ ಇದ್ದೀನಿ, ಏಲಕ್ಕಿ ಪುಡಿ. ಏಲಕ್ಕಿ ಪುಡಿನ ಸೇರಿಸ್ಕೊತಾ ಇದ್ದೀನಿ ನೋಡಿ. ಇದನ್ನು ಸಹ ಈಗ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ. ನೋಡಿ, ಏಲಕ್ಕಿ ಹುಡಿನ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ಚೆನ್ನಾಗಿ. ಈಗ ನೋಡಿ, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ನಿಮಗೀಗ ಕೇಸರಿ ಬಾತ್ ರೆಡಿ ಆಯಿತು ನೋಡಿ, ಚೆನ್ನಾಗಿ ಮಸ್ತಾಗಿ ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಈಗ ನಾನು ಈಗ ರೆಡಿಯಾಗಿದೆ ನೋಡಿ. ಮ್ಯಾಂಗೋ ಕೇಸರಿ ಬಾತು ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ವಿಡಿಯೋ ನೋಡಿ ಹಾಗೆ ಬಿಡಬೇಡಿ, ಒಂದು ಲೈಕ್ ಕೂಡ ಮಾಡಿ.